ಹಲೋ ಫ್ರೆಂಡ್ಸ್, ನಮಸ್ತೆ. ಪಾರ್ಟ್ 2 ವಿಡಿಯೋಗೆ ನಿಮಗೆ ಸ್ವಾಗತ. ಲಾಸ್ಟ್ ವಿಡಿಯೋಲಿ ನೀವು ರಿಸೆಪ್ಷನ್ ವಿಡಿಯೋಸ್ ಎಲ್ಲ ನೋಡಿದ್ರಿ. ಇವತ್ತು ಬೆಳಿಗ್ಗೆ ಮದುವೆ ಲಗ್ನದ ಹೇಗೆ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಲಾಸ್ಟ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಲಗ್ನ ಎಲ್ಲ ಕಟ್ಸೋಕೆ ದೇವಸ್ಥಾನ ಕಟ್ಕೊಂಡೋಗಿ ಫಸ್ಟು ಪೂಜೆ ಮಾಡಿಸ್ತಾರೆ ಹುಡುಗನಿಗೆ. ಎಲ್ಲ ಪೂಜೆ ಎಲ್ಲ ನಡೀತಾ ಇದೆ. ಪೂಜೆ ಆದಮೇಲೆ ಹುಡುಗನ ತಿರ್ಗಾ ಚೌಟ್ರಿ ಕರ್ಕೊಬರ್ತಾರೆ. ಕುದುರೆ ಮೇಲೆ ಕರ್ಕೊಬರೋದು ನಮ್ಮ ಸಂಪ್ರದಾಯದಲ್ಲಿ. ಬಂದಮೇಲೆ ನನ್ನ ಕಸಿನ್ನು ಕಾಲು ತೊಳಿತಾರೆ ಹುಡುಗನಿಗೆ. ಎಷ್ಟು ಶ್ರದ್ಧೆ ಭಕ್ತಿಯಿಂದ ತೊಳಿತಾರೆ ನೋಡಿ. ಒಬ್ಬೊಬ್ಬ ಎಲ್ಲರೂ ಎಷ್ಟು ಚೆನ್ನಾಗಿ ತೊಳಿತಾರೆ, ಎಷ್ಟು ಒಳ್ಳೆ ಹುಡುಗಿ. ಕಾಲು ತೊಳೆದಾದ್ಮೇಲೆ ಹುಡುಗ ಅವ್ರ ಅಣ್ಣ ಹುಡುಗನಿಗೆ ಚಪ್ಪಲಿ ತೊಡಿಸ್ಬೇಕು ಕಾಲಿಗೆ. ಅವ್ನು ತೊಡಿಸ್ತಾನೆ ಅವ್ನು ಬರ್ತಾ. ಆರತಿ ಮಾಡಿ ಮಂಟಪದೊಳಗಡೆ ಕರ್ಕೊತಾರೆ. ಇದು ಮಂಟಪದಲ್ಲಿ ತಿರುಗಿಸ್ತಾರೆ ಹುಡುಗ ಹುಡುಗಿನ. ಇದು ನಮ್ಮ ಶಾಸ್ತ್ರ ಇದೆ. ಬುಟ್ಟಿ ಇಟ್ಕೊಂಡು ಅದು ಬುಟ್ಟಿಲಿ ಕೂರಿಸ್ಕೊಂಡ್ಬಿಟ್ಟು ಫುಲ್ ಬುಟ್ಟಿನ ಒಂದು 7-8 ಸತಿ ತಿರುಗಿಸ್ತಾರೆ ರೌಂಡಿಂಗ್ಸ್. ನಮ್ಮ ಚಿಕ್ಕಪ್ಪನು ತಿರುಗಿಸ್ತಾ ಇದ್ದಾರೆ ಎತ್ಕೊಂಡು. ಹುಡುಗಿಯವ್ರ ಅಪ್ಪ ಅಮ್ಮ ಇವಾಗ ಹಾಲು ಹೊಯ್ತಾ ಇದ್ದಾರೆ.
ಕೊನೆಗೂ ತಾಳಿ ಕಟ್ಟೋ ಸಮಯ ಬಂದೇ ಬಿಡ್ತು. ಡುಮ್ ಡುಮ್ ಟ್ಯಾಪ್ ಟ್ಯಾಪ್. ನಮ್ಮ ಕಡೆ ಒಂದು ಸ್ವಲ್ಪ ಉದ್ದಾನ ಇರುತ್ತೆ ತಾಳಿ. ಸ್ಟಾರ್ಟಿಂಗ್ ಹಾಕೋಕೆ ಕೈ ತುಂಬ ಬಳೆ ಹಾಕೊಂಡು. ನೋಡಿ, ಹುಡುಗ ಮೂರು ಗಂಟೆ ಹಾಕ್ತಿದ್ದಾನೆ. ಅದನ್ನು ತೋರಿಸ್ಬೇಕಂತ ಹಿಂದೆ ನಿಂತ್ಕೊಂಡು ಝೂಮ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನಂತರ ಆಚೆ ಬಂದು ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯನ ಪೂಜೆ ಮಾಡಿ, ಅಶ್ವಿನಿ ನಕ್ಷತ್ರ ತೋರಿಸೋ ಪ್ರೋಗ್ರಾಮ್ ಇವಾಗ. ಹುಡುಗ ಹುಡುಗಿಗೆ ಅಶ್ವಿನಿ ನಕ್ಷತ್ರ ತೋರಿಸ್ತಾನೆ. ಕಾಣಿಸಲ್ಲ, ಹಂಗೂ ಕಾಣಿಸುತ್ತೆ ಅಂತ ತೋರಿಸ್ಬೇಕು. ಅದು ಶಾಸ್ತ್ರ, ಏನು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಒಂದು ಎಂಡಿಂಗ್ ಇರಬೇಕಲ್ಲ. ಮದುವೆ ಮುಗೀತು. ಕೆಲವೊಂದು ಸ್ವೀಟ್ ಮೆಮೊರೀಸ್ ಮದುವೆಲಿ. Once again, happy married life Anu. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.